ನಮಸ್ತೆ ಬಂಧುಗಳೇ, ಪ್ರಸನ್ನ DharmaJagruthi. ಇತಿಹಾಸದ ಪುಟಗಳಲ್ಲಿ ಕೆಲವೊಂದು ಅಂಶಗಳು ಗಮನಕ್ಕೆ ಬರದೆ ಹಾಗೆ ಸತ್ತೋಗ್ತವೆ, ಹಾಗೆ ಆ ವಿಚಾರಗಳು ಹೇಗೆ ಮರೆಮಾಚ್ತವೆ ಅನ್ನೋದಕ್ಕೆ ಕಬ್ಬಾಳದುರ್ಗ ಒಂದು ಜ್ವಲಂತ ಉದಾಹರಣೆ ಅನ್ಕೋತೀನಿ. 1734ನೇ ಇಸ್ವಿ ಜೂನ್ 10, ಅಂದ್ರೆ ಇಂದಿಗೆ 283 ವರ್ಷಗಳ ಕೆಳಗೆ ಆ ಮೈಸೂರು ಸಂಸ್ಥಾನವನ್ನು ಆಳ್ತಾ ಇರ್ತಕ್ಕಂಥ 7ನೇ ಚಾಮರಾಜ ಒಡೆಯರವರನ್ನ ಸಂಸ್ಥಾನದ ದಳವಾಯಿ ಹೈದರಾಲಿಯ ಚಿತಾವಣೆಗೆ ಒಳಪಟ್ಟು ಆ ರಾಜರನ್ನ ಮತ್ತೆ ಆ ಕುಟುಂಬ ಸಮೇತರಾಗಿ ಈಗಿನ ರಾಮನಗರ ಜಿಲ್ಲೆಯ ಕನಕಪುರ ತಾಲೂಕು ಕಬ್ಬಾಳದುರ್ಗ ಅಂತ ಏನು ಕೋಟೆ ಇದೆ, ಇವತ್ತಿಗೂ ಇದೆ, ಆ ಕೋಟೆಯಲ್ಲಿ ಬಂಧಿಸ್ತಾರೆ. ಕ್ರಮೇಣ ಆ ಕೋಟೆಯಲ್ಲಿ ಅನ್ನಾಹಾರದಲ್ಲಿ ಅವಸ್ಥೆ ತೀರ್ಕೊಂಡು ಹೋಗ್ತಾರೆ. ಮೈಸೂರು ಸಂಸ್ಥಾನ ಹೈದರಾಲಿಯ ಸರ್ವಾಧಿಕಾರಕ್ಕೆ ಒಳಪಡುತ್ತೆ. ಆ ಹೈದರಾಲಿ ಕುತ್ತಿಯ ಕೋಟೆಯನ್ನ ಆಕ್ರಮಿಸಿಕೊಂಡಾಗ ಅಲ್ಲಿ ಪೇಶ್ವೆಯ ವಂಶಜ ಮುರಾರಿ ರಾಯ ಅಂತ ಇರ್ತಾರೆ. ಅವರನ್ನ ಬಂಧಿಸಿ ಅದೇ ಕೋಟೆ ಹಾಕ್ತಾರೆ, ಅದೇ ಸೇಮ್ ರಿಪೀಟ್ ಆಗುತ್ತೆ, ಅನ್ನಾಹಾರ ಕೊಡೋದಿಲ್ಲ, ಸಾಯ್ತಾರೆ. ಆನಂತರ ಚಿತ್ರದುರ್ಗದಲ್ಲಿ ಮದಕರಿ ನಾಯಕರ ಮಗ ಭರಮಣ್ಣ ನಾಯಕ ಮತ್ತು ಮದಕರಿ ನಾಯಕನ ತಮ್ಮ ಪ್ರಧಾನಿ ಪರಶುರಾಮ ನಾಯಕ ಅವರಿಬ್ಬರನ್ನು ಅದೇ ಕೋಟೆ ತಂದು ಹಾಕ್ತಾರೆ. ದುರದೃಷ್ಟನೋ ಅದೃಷ್ಟನೋ ಗೊತ್ತಿಲ್ಲ, ಅವರಿಬ್ಬರು ಕೋಟೆಯನ್ನು ತಪ್ಪಿಸ್ಕೋತಾರೆ. ಆದ್ರೆ ಆ ಕೋಟೆಗೆ ಒಂದೇ ಬಾಗ್ಲು, ಅಲ್ಲಿಗೆ ಬರ್ತಾರೆ. ಆಮೇಲೆ ವಿಷಯವನ್ನ ಅಲ್ಲಿಯ ಸೈನ್ಯಾಧಿಕಾರಿಗಳು ವಿಷಯ ತಿಳಿಸ್ತಾರೆ, ಅವ್ರನ್ನ ಹ್ಯಾಂಗ್ ಮಾಡ್ತಾರೆ. ಅಲ್ಲಿಯ ಭೈರಪಟ್ಟಣ ಅಂತ ಒಂದು ಹಳ್ಳಿ ಇದೆ, ಅಲ್ಲಿ ಆಲದ ಮರಕ್ಕೆ ನೇಣಿಗೆ ಸಾಯ್ತಾರೆ. ಇಂಥ ದುರಂತ ಘಟನೆಗಳು ಇರ್ತಕ್ಕಂಥ ಕೋಟೆ ಇವತ್ತೇನಾಗಿದೆ, ಬೆಂಗಳೂರಿಗರಿಗೆ ಒಂದು ಟ್ರೆಕ್ಕಿಂಗ್ ಸ್ಪಾಟ್ ಆಗಿದೆ. ಒಂದು ದಿನದ ಮೋಜು, ಒಂದು ದಿನದ ಸಾಹಸ, ಅಷ್ಟಕ್ಕೆ ಆ ಬೆಟ್ಟ, ಆ ಕೋಟೆ ಅಸೀಮಿತವಾಗ್ಬಿಟ್ಟಿದೆ. ಇವತ್ತಿನವರೆಗೂ ಆ ಕೋಟೆಯಲ್ಲಿ ಆ ರಕ್ಷಣೆ ಮಾಡತಕ್ಕಂಥ ಯಾವುದೇ ಕೆಲಸ ಆಗಿಲ್ಲ. ಆ ಕೋಟೆಯ ಇತಿಹಾಸವನ್ನು ಜಗತ್ತಿಗೆ ಸಾರುವಂತ ಯಾವುದೇ ಅಲ್ಲಿ ಕೆಲಸ ಆಗಿಲ್ಲ. ಮುಂದಿನ ಈ ಎಲ್ಲ ನೋಡಿದಾಗ ಈ ನಿರ್ಲಕ್ಷ್ಯ ಇತಿಹಾಸಕ್ಕೆ ಮಾಡಿದ ಘೋರ ಅಪರಾಧ ಅಂತಾನೆ ಹೇಳ್ಬೋದು. ಯಾಕೆ ಅಂದ್ರೆ ನಾವು ಮುಂದುವರಿತಾ ಹೋದ ಹಾಗೇನೆ ನಮ್ಮ ಇತಿಹಾಸ ನಮ್ಮನ್ನ ಎಚ್ಚರಿಸಕ್ಕೆ ಅಗತ್ಯ ಇದೆ. ಏನೋ ನಾವು ತುಂಬಾ ಅಡ್ವಾನ್ಸ್ ಆಗಿದ್ದೀವಿ, ತಂತ್ರಜ್ಞಾನದಲ್ಲಿ ಮುಂದೋಗ್ಬಿಟ್ಟಿದ್ದೀವಿ, ಆ ಇತಿಹಾಸದ ಸುಳ್ಳುಕಂತ ನಮ್ಗೆ ಯಾಕೆ ಅಂತ ಹೇಳೋ ಹಾಗಿಲ್ಲ. ಇತಿಹಾಸ ನೋಡಿದಾಗ ಮಾತ್ರ ಇತಿಹಾಸ ಸೃಷ್ಟಿ ಮಾಡ್ಲಿಕ್ಕೆ ಸಾಧ್ಯ ಅಂತ ಹಿರಿಯರು ಮಾತು ಈಗ ಜ್ಞಾಪಕ ಬರುತ್ತೆ. ಹೀಗಾಗಿ ಇವತ್ತು ನಾನು ಬರೋನಿದ್ದೆ, ಸಮಯದ ಅಭಾವ ನನಗೆ ಬರ್ಲಿಕ್ಕಾಗಿಲ್ಲ. ಆದ್ರೂ ಇಲ್ಲಿ ಸ್ಥಳೀಯವಾಗಿ ಜಿಲ್ಲಾಧಿಕಾರಿಗಳಿಗೆ, ಚಿತ್ರದುರ್ಗ ಜಿಲ್ಲಾಧಿಕಾರಿಗಳಿಗೆ ಮನವಿ ಸಲ್ಲಿಸಿದೆ. ಅವ್ರ ಮೂಲಕ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ತಲುಪಿಸಬೇಕು ಅನ್ನೋ ದೃಷ್ಟಿಯಿಂದ ಅವರಿಗೆ ಮಾತಾಡಿಸಿದೆ. ಇದು ಕೇವಲ ಮನವಿಯಿಂದ ಸಾಧ್ಯವಾಗುತ್ತಾ ಅಂತಂದ್ರೆ ಖಂಡಿತ ಇಲ್ಲ. ಇದು ಕಾನೂನು ಹೋರಾಟಕ್ಕೆ ಒಂದು ಹೆಜ್ಜೆ ಅಂತಾನೆ ಹೇಳ್ಬೋದು. ಒಂದು ವೇಳೆ ಅವರು ಅರ್ಥ ಮಾಡಿಕೊಂಡು ಏನಾರ ಕಾಮಗಾರಿ ಮಾಡೋದು ಅಥವಾ ಒಂದು ಅಭಿವೃದ್ಧಿ ಕಾರ್ಯ ಅಲ್ಲಿ ಮಾಡೋದಾದ್ರೆ ತುಂಬಾ ಸಂತೋಷ. ಜೊತೆಗೆ ಅಲ್ಲಿಯ ಸ್ಥಳೀಯ ಆಗಿರ್ತಕ್ಕಂಥ ಮುಖಂಡರು, ರಾಜಕೀಯ ಜನನಾಯಕರು ಅಥವಾ ಆಸಕ್ತಿ ಇರ್ತಕ್ಕಂಥ ವ್ಯಕ್ತಿಗಳು ಈ ಕೂಡಲೇ ಆ ಕೋಟೆಯಲ್ಲಿರ್ತಕ್ಕಂಥ ಇತಿಹಾಸವನ್ನು ಹೊರತೆಗಲಿಕ್ಕೆ ಸಣ್ಣ ಪ್ರಯತ್ನ, ಸಣ್ಣ ಹೆಜ್ಜೆಯನ್ನ ಇಡಲೇಬೇಕು ಅಂತ ನನ್ನ ಮನವಿ. ಜೊತೆಗೆ ಈ ರೀತಿಯಾಗಿ ಇತಿಹಾಸದಲ್ಲಿ ಹುದುಗಿ ಹೋಗಿರ್ತಕ್ಕಂಥ ಹಲವು ಸಂಗತಿಗಳನ್ನು, ಸತ್ಯ ಸಂಗತಿಗಳನ್ನ ಹೊರತೆಗಿತಾ ಜನಜಾಗೃತಿಯನ್ನ ಮೂಡಿಸಬೇಕು ಅನ್ನೋದು ನಮ್ಮ ಇಚ್ಛೆ. ಜೊತೆಗೆ ಬೆಂಗಳೂರಿಂದ ಏನು ಟ್ರೆಕ್ಕಿಂಗ್ ಅಂತ ಏನು ಹೋಗ್ತಾರೆ, ಈ ಒಂದು ಅಂಶ ಅವರಿಗೆ ನೆನಪಿರ್ಲಿ. ನಮಗೋಸ್ಕರ ನಮ್ಮ ಹಿರೀಕರು ಅಲ್ಲಿ ಏನು ಪ್ರಾಣತ್ಯಾಗ ಮಾಡಿದ್ದಾರೆ, ಆ ಒಂದು ವಿಚಾರ ಅವ್ರ ಮನಸ್ಸಲ್ಲಿರ್ಲಿ, ಅಲ್ಲಿ ಹೋದಾಗ ಅವ್ರನ್ನ ನೆನೆಸ್ಕೊಳ್ಳಿ ಅನ್ನೋ ಕಾರಣಕ್ಕೆ ಈ ಜಾಗೃತಿ ಅಭಿಯಾನವನ್ನ ನಾವು ಇಂದು ಆರಂಭ ಮಾಡಿದೆ. ಆಗ್ಲೇ ಹೇಳಿದೆ, ಇವತ್ತು 7ನೇ ಚಾಮರಾಜ ಒಡೆಯರವರನ್ನ ಬಂಧಿಸಿದ ದಿನ ಇತಿಹಾಸದ ಪುಟಗಳ ದಾಖಲಾಗಿದೆ. 10 ಜೂನ್ 1734ನೇ ಇಸ್ವಿಯಂದು ಅದು ಬಂಧಿಸಲಾಯ್ತು. ಅದು ಯಾವತ್ತು ತೀರ್ಕೊಂಡೋದ್ರು ಅನ್ನೋ ಮಾಹಿತಿ ಇಲ್ಲ. ಆದ್ರೂ ಇವತ್ತು ಬಂಧಿಸಿದ್ದಾರೆ ಅನ್ನೋ ಒಂದು ದಾಖಲೀಕರಣ ಅಲ್ಲಾಗಿದೆ. ಕಬ್ಬಾಳದುರ್ಗದಲ್ಲಿ ಬಂಧಿಸಿದ್ದಾರೆ ಅನ್ನೋ ಒಂದು ವಿಚಾರ. ಈ ನಂತರ ಅಂದ್ರೆ ಆ ಕಬ್ಬಾಳದುರ್ಗವನ್ನ ಹೇಗೆ ರಕ್ಷಣೆ ಮಾಡಬೇಕು, ಹೇಗೆ ಉಳಿಸ್ಕೋಬೇಕು ಅನ್ನೋದು ಮುಂದಿನ ದಿನಗಳಲ್ಲಿ ಹೋರಾಟ ಅಥವಾ ಚಳವಳಿ ಅಥವಾ ಯಾವುದೇ ರೂಪದ ತಳಿಬೋದು. ಸರ್ಕಾರ ಈ ಕೂಡಲೇ ಆ ಗಮನ ಕೊಡಬೇಕು ಅಂತೇಳಿ ಇಡೀ ಹಿಂದೂ ಸಮಾಜದಿಂದ ಕಳಕಳಿಯ ಪ್ರಾರ್ಥನೆ ಮಾಡ್ಕೊಂತೀನಿ. ವಂದೇ ಮಾತರಂ.